ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ಕಟಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ASTRO ವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ಕಟಕ ರಾಶಿಯವರಿಗಂತೂ ರವಿಯ ಪೂರ್ಣ ಅನುಗ್ರಹ. ನಿಮ್ಮ ರಾಶಿಯಲ್ಲೇ ರವಿ ಚಲನೆ ಜಾಸ್ತಿ ಇರ್ತದೆ. ಹಾಗಾಗಿ ವಿಶೇಷವಾಗಿ ವ್ಯಾಪಾರಿಗಳಿಗೆ ಸ್ವಯಂ ಸಂಪಾದನೆ ಹೆಚ್ಚಾಗ್ತದೆ, ಧನಲಾಭಗಳಾಗುವಂತಹ ಚೆನ್ನಾಗಿ ಉಂಟಾಗ್ತದೆ, ಭಾಳ ಉನ್ನತ ರೀತಿಯಲ್ಲಿ ಬದುಕಬಹುದು. ಯಾಕೆಂದರೆ ರವಿ ಜನಕ್ಕೆ ಬಂದು ಕೂತಿರ್ತಾನೆ, ದ್ವಿತೀಯ ಕೊಡ್ತಾನೆ, ಎರಡ ಕಡೆಯೂ ಒಳ್ಳೆಯ ಫಲ ಕೊಡ್ತಾ ಇದ್ದಾನೆ. ಸೊ ನೀವು ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ ಅಂಥ ದುಡ್ಡು ಕಾಸುಗಳನ್ನು ಸಂಪಾದನೆಯನ್ನು ನೀವು ಮಾಡ್ಕೋಬೋದು. ಹಾಗೂ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಜಯ ಲಾಭಗಳಾಗ್ತದೆ, ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಂಬಿಡಿ. ಮತ್ತು ಉದ್ಯೋಗದಲ್ಲಿ ಸಾಮಾನ್ಯ ಅಭಿವೃದ್ಧಿ ಇರ್ತದೆ, ಸಂಬಳಕ್ಕೆ ತಕ್ಕ ಕೆಲಸ ಬರ್ತದೆ ಅಷ್ಟೇ. ಮತ್ತು ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾವನ್ನು ವಹಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಮತ್ತು ವಿವಾಹಾಧಿಕಾರಿಗಳಿಗೆ ಅನುಕೂಲವಾಗಿದೆ, ಹಾಗಾಗಿ ಪ್ರಯತ್ನವನ್ನು ಮಾಡಿ. ಸೊ ಒಳ್ಳೆ ವಧುವರರು ಸಿಗ್ತಾರೆ. ಮತ್ತು ಹೊಸ ಉದ್ಯೋಗ ಸಿಗುವಂತಹ ಯೋಗ ಚೆನ್ನಾಗಿದೆ. ಉದ್ಯೋಗ ಬದಲಾವಣೆ ಮಾಡಬೇಕು ಅಂದರೂ ಸಹ ನಿಮ್ಗೆ ಬಹಳ ಚೆನ್ನಾಗಿದೆ, ಬದಲಾವಣೆ ಮಾಡ್ಬೋದು. ಸೋದರ ಸೋದರಿಯರಿಗೆ ಆಸ್ಪತ್ರೆ ಖರ್ಚನ್ನು ನೀವು ವಹಿಸ್ಕೋಬೇಕಾಗ್ತದೆ. ಅಂದರೆ ಅಣ್ಣ ತಮ್ಮ ಅಕ್ಕಂಗಿಗೆ ಸ್ವಲ್ಪ ಆರೋಗ್ಯ ಏರುಪೇರಾದಾಗ ನೀವು ಹಣ ಸಹಾಯ ಮಾಡಬೇಕಾಗ್ತದೆ. ಮತ್ತು ಇನ್ ಇತರ ರೀತಿಯಲ್ಲಿ ಆರೋಗ್ಯ ವಿಚಾರ ಇಲ್ಲ ಅಂದ್ರೂ ಬೇರೆ ರೀತಿಯಲ್ಲಿ ಸಹ ಸಹಾಯ ಮಾಡಬೇಕಾಗ್ತದೆ ಸೋದರ ಸೋದರಿಯರಿಗೆ. ಭೂಮಿ, ಮನೆ, ಆಸ್ತಿಗಳನ್ನು ಸ್ವಲ್ಪ ಮಟ್ಟಿಗೆ ಸಂಪಾದನೆ ಮಾಡ್ಕೋಬೋದು. ಪ್ರಯತ್ನ ಮಾಡಿದ್ರೆ ಒಂದು ಸಣ್ಣ ಆಸ್ತಿಯನ್ನು ಮಾಡ್ಕೋಬೋದು. ಮಕ್ಕಳ ಆರೋಗ್ಯದ ಸ್ವಲ್ಪ ಎಚ್ಚರವಿರಲಿ, ಸ್ವಲ್ಪ ಏರುಪೇರಾಗ್ತದೆ. ಮತ್ತು ಉದ್ಯೋಗದಲ್ಲಿ, ವ್ಯವಹಾರ ಸ್ಥಾನದಲ್ಲಿ ನಿಮ್ಮ ಜನರೇ ಶತ್ರುಗಳಾಗುವಂಥ ಚಾನ್ಸ್ ಇರ್ತದೆ. ಯಾರು ಭಾಳ ನಂಬಿಕೊಂಡು ಹೋಗಿರ್ತೀರೋ ಅವರೇ ತೊಂದರೆ ಕೊಡ್ತಾರೆ. ಹಾಗಾಗಿ ಎಚ್ಚರವನ್ನು ವಹಿಸ್ಕೊಳ್ಳಿ ವಿಷಯ. ಮತ್ತು ವಿಶೇಷವಾದ ಪ್ರಯಾಣಗಳಾಗುವಂತಹದ್ದು ಮತ್ತು ಸಣ್ಣ ಅಧಿಕಾರಗಳು ಲಭ್ಯವಾಗುವಂತಹದ್ದು. ದೊಡ್ಡ ಪ್ರಮೋಷನ್ ಆಗಲ್ಲ, ಒಂದು ಸ್ಮಾಲ್ ಪ್ರಮೋಷನ್ ಆಗ್ತದೆ, ಒಂದು ಸ್ಮಾಲ್ ಸ್ಕೇಲ್ ಡೆವಲಪ್ ಆಗ್ತದೆ ಅಷ್ಟೇ. ಮತ್ತು ಹೊಸ ಹೊಸ ಸಂಪಾದನೆಗಳ ಹಾದಿ ಹಿಡಿಯುವಿರಿ, ಚಾನ್ಸಸ್ ಚೆನ್ನಾಗಿದೆ. ಹೊಸ ಬಿಸ್ನೆಸ್ಸು, ಹೊಸ ವ್ಯವಹಾರ ಮಾಡಬೇಕು ಅನ್ನೋರು ಪ್ರಯತ್ನ ಮಾಡಿ, ಇವಾಗ ಭಾಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಮತ್ತು ನೀವು ವಿಶೇಷ ಬಿಡಬೇಕಾದ್ರೆ ಅಹಂ ಬಿಡಬೇಕು, ನಾನೇ ಸರಿ, ನನ್ನದೇ ಸರಿ ಅಂತ ಅನ್ನೋದು ಬಿಡಬೇಕು. ಮತ್ತು ಒರಟಾಗಿ ಮಾತಾಡೋದು ಬಿಡಬೇಕು. ನೀವು ಆತುರದಿಂದ ಅರ್ಜೆಂಟ್ ಮಾಡಿ ಜೀವನವನ್ನು ಹಾಳು ಮಾಡ್ಕೊತೀರಿ. ಆತುರವನ್ನು ಕಡಿಮೆ ಮಾಡಬೇಕು. ಆತುರ ಬಿಟ್ಟು ಮಾತಾಡಿದ್ರೆ ಒಳ್ಳೆಯದಾಗ್ತದೆ. ಅಹಂ ಬಿಟ್ಟು ಮಾತಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ ನಿಮಗೆ. ಆರೋಗ್ಯ ವಿಚಾರದಲ್ಲಿ ಹೊಟ್ಟೆಗೆ ಸಂಬಂಧಿಸಿದ ವಿಷಯದಲ್ಲಿ ಎಚ್ಚರವನ್ನು ವಹಿಸ್ಕೋಬೇಕು. ಸ್ವಲ್ಪ ತಾಪತ್ರಯಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಬಹಳ ಶುಭ ಫಲಗಳು ಕಾಯ್ತಿವೆ. ಒಳ್ಳೊಳ್ಳೆ ನಂಬರ್ ಬರ್ತದೆ, ಒಳ್ಳೆ ವ್ಯವಹಾರ, ಒಳ್ಳೆ ಅನುಕೂಲವಾದಂಥ ಉಪಾಧ್ಯಾಯ ಸಿಗ್ತಾರೆ. ಸಹಾಯ ತಗೊಳ್ಳಿ ಮೇಸ್ಟ್ರುಗಳಿಂದ, ಭಾಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಅದು ವಿದ್ಯಾರ್ಥಿಗಳೇ ಶುಭ ಕಾಲವಾಗಿದೆ. ಮತ್ತು ವಿದ್ಯೆಯನ್ನು ಪೂರ್ಣ ಮಾಡ್ಕೋಬೋದು. ಯಾರು ಅರ್ಧಂಬರ್ಧ ಮಾಡ್ಕೊಂಡಿದ್ದೀರಿ ಅವ್ರು ಪ್ರಯತ್ನ ಪಟ್ಟರೆ ಪೂರ್ಣ ವಿದ್ಯೆ ಆಗುವಂತಹ ತಿಂಗಳಾಗಿದೆ. ಮತ್ತು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಒಳ್ಳೆ ಹಾಸ್ಯವಂತರಾಗಿ ಮಾತಾಡುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ. ನಿಮ್ಮ ವಿವಾಹವು ಉತ್ತಮ ವಧುವರಗಳ ಜೊತೆ ಆಗ್ತದೆ. ಅಂದರೆ ಉತ್ತಮ ವಧುವರರು ಅಂದರೆ ವಿದ್ಯಾವಂತರು, ಸುಂದರವಾಗಿರುವಂಥವರು, ಭಾಗ್ಯವಂತರಾಗಿರುವಂತಹ ವಧುವರರು ಸಿಗುತ್ತಾರೆ. ಹಾಗಾಗಿ ಅದನ್ನು ಸರಿಯಾಗಿ ಕೂತು ತಗೊಳ್ರಿ, ಹೆಂಗಂದ್ರೆ ನಿಮಗೆ ಉಳ್ಕೊಳಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ರಾಶಿಯಲ್ಲಿ ಯಾಕೆ ಇಷ್ಟೊಂದು ಫಲ ಸಿಗ್ತಾಯಿದೆ ಅಂದರೆ ಬುಧ ಶುಕ್ರ ಸಂಯೋಗ ಭಾಳ ಚೆನ್ನಾಗಿದೆ. ಆ ಬುಧ ಶುಕ್ರ ಸಂಯೋಗದ ಏನಾಗ್ತದೆ ಅಂದರೆ ಸಿನಿಮಾ ಮಾಡುವಂತಹವ್ರಿಗೂ, ಚಲನಚಿತ್ರಗಳು ಯಾರು ನಿರ್ಮಾಣ ಮಾಡ್ತಾರೆ ಅಂಥವರಿಗೆ, ಫ್ಯಾಷನ್ ಡಿಸೈನ್ ಮಾಡೋರಿಗೆ ಮತ್ತು ಇಂಟೀರಿಯರ್ ಮಾಡುವಂಥವ್ರಿಗೆ ಮತ್ತು ವಿಶೇಷವಾಗಿ ಇಂಜಿನಿಯರ್ಸ್ ಮತ್ತು ಸಂಗೀತ ಅಭ್ಯಾಸ ಮಾಡುವಂಥವರು ಮತ್ತು ಲಲಿತ ಕಲೆಗಳನ್ನು ನಡೆಸುವಂಥವರಿಗೆ ಅಧಿಕ ಧನ ಲಾಭಗಳಾಗುವಂತಹದ್ದು ಹಾಗೂ ಧನಲಾಭದ ಜೊತೆಗೆ ಗೌರವ ಕೀರ್ತಿಗಳು ಬರುವಂಥ ಚೆನ್ನಾಗಿದೆ. ಯಾರ್ಯಾರು ಈ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅವ್ರು ಸರಿಯಾಗಿ ಯೋಚನೆ ಮಾಡಿ ಕೆಲಸವನ್ನು ಮಾಡಿರಿ, ಬಹಳ ಜೋರಾಗಿ ನಡೆಯುವಂಥದ್ದು ಚೆನ್ನಾಗಿದೆ ನಿಮಗೆ. ಯಾಕೆಂದರೆ ರವಿ ಪವರು, ಬುಧ, ಶುಕ್ರ ಎಲ್ಲ ಒಳ್ಳೆ ಪವರ್ ಕೊಡ್ತಾ ಇದ್ದಾರೆ ನಿಮಗೆಲ್ಲರಿಗೂ. ಅದನ್ನು ಉಪಯೋಗಿಸ್ಕೊಳ್ಳಿ. ಧರ್ಮ ಕಾರ್ಯಗಳಿಗೆ ಹಣ ವಿನಿಯೋಗ ಮಾಡ್ತೀರಿ, ಭಾಳ ಒಳ್ಳೆಯದು. ದೇವರ ಧರ್ಮಕ್ಕೆ ಮಾಡಿ ಒಳ್ಳೆಯದಾಗ್ತದೆ. ಮತ್ತು ಇದರಿಂದ ವಿಶೇಷ ಧನ ಸಂಪಾದನೆ ನೋಡಿ, ದೇವರು ಕೊಟ್ಟದ್ದನ್ನು ತಿರುಗಿ ನಿಮ್ಗೆ ಹಿಂಬಡಿ ಮಾಡಿ ಕೊಡ್ತಾನೆ. ಕೊಟ್ಟದನ್ನು ಅನಂತ ಮಡಿ ಮಾಡಿ ಕೊಡುವ ಅನ್ನಂಗೆ ದೇವರು ನೀವು ನೂರು ರೂಪಾಯಿ ಕೊಡ್ತೀನಿ, ಅದಕ್ಕೆ ಬೇಕು ಸಾವಿರ ರೂಪಾಯಿ ಕೊಡ್ತೀನಿ. ಯಾಕೆಂದ್ರೆ ಸಹಸ್ರ ಶೀರ್ಷ ಅವನು ಬೇಕಾದ ಕೊಡ್ತಾನೆ. ಹಾಗಾಗಿ ಧರ್ಮ ಕಾರ್ಯಗಳಿಗೆ ಹೆಚ್ಚು ಧನವನ್ನು ಎಷ್ಟು ಕೊಟ್ಟರೆ ಅಷ್ಟು ತಿರುಗಿ ಬರ್ತದೆ ನಿಮಗೆ. ಮತ್ತು ಹಾಗೂ ಅದೃಷ್ಟ ಕೈ ಹಿಡಿತದೆ ನೋಡಿ. ದೇವರ ಧರ್ಮನ ಅಂದ್ಕೊಂಡ್ರೆ ಅದೃಷ್ಟ ಕೈ ಹಿಡಿತದೆ. ನಮ್ಗೆ ಏನೇ ಚೆನ್ನಾಗಿರ್ಬೋದು, ಆದರೆ ಅದೃಷ್ಟಗಳನ್ನು ಭಗವಂತ. ಆಗ ಭಗವಂತನ ಅನುಗ್ರಹ ಬೇಕು ಅಂದರೆ ನಾವು ಧರ್ಮದಲ್ಲಿ ಇರಬೇಕು. ಮತ್ತು ನಿಮ್ಮ ಮನೆ ಮತ್ತು ವ್ಯಾಪಾರ ಸ್ಥಳಗಳನ್ನು ಆದಷ್ಟು ಎತ್ತರ ಸ್ಥಳದಲ್ಲಿ ಮಾಡ್ಕೊಳ್ಳಿ. ಅದರಿಂದ ಸಂಪಾದನೆ ಚೆನ್ನಾಗಾಗ್ತದೆ, ಉನ್ನತ ಸ್ಥಾನಕ್ಕೆ ಬರ್ತೀರಿ ನೀವೆಲ್ಲ. ಆದಷ್ಟು ಡೌನ್ಗೆ ಹೋಗಬಾರ್ದು. ಮತ್ತು ಬಂಧುಗಳು, ಮಿತ್ರರು ಹೆಚ್ಚಾಗ್ತಾರೆ ಈ ತಿಂಗಳಲ್ಲಿ ನಿಮಗೆ. ಬಂಧುಗಳಿಂದ ಸಪೋರ್ಟ್ ಸಿಗ್ತದೆ, ಸ್ನೇಹಿತರಿಂದ ಸಿಗ್ತದೆ, ಭಾಳ ಚೆನ್ನಾಗಿ ಸಿಗ್ತದೆ. ಅದನ್ನು ಸರಿಯಾಗಿರೋ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ರೂಪ ಲಾವಣ್ಯಗಳು ಭಾಳ ಕಾಂತಿಯಿಂದ ಇರ್ತದೆ, ನೋಡಲಿಕ್ಕೆ ಭಾಳ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ. ಭಾಳ ಒಂದು ಲಾವಣ್ಯವನ್ನು ಕೊಡ್ತಾನೆ ಭಗವಂತ, ರೂಪವನ್ನು ಕೊಡ್ತಾನೆ. ಹಾಗಾಗಿ ಹೆಚ್ಚು ಜನ ಸ್ತ್ರೀಯರು ನಿಮ್ಮನ್ನು ಇಷ್ಟಪಟ್ಟ ಮದುವೆಗಳು ಮಾಡ್ಕೊತಾರೆ, ನಿಮ್ಮನ್ನು ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ತಗೊಳ್ಳಿ, ಒಳ್ಳೆಯದೇ, ಯಾವ ತೊಂದರೆ ಏನು ಬರೋದಿಲ್ಲ. ಆದರೆ ಆ ಸ್ತ್ರೀಯರ ಸುಖಕ್ಕಾಗಿ ಹೆಚ್ಚು ಹಣವನ್ನು ವ್ಯಯ ಮಾಡ್ತೀರಿ.
ನೋಡ್ಕೊಂಡು ಖರ್ಚು ಮಾಡಬೇಕಾಗ್ತದೆ. ಹಾಗೂ ಹಾಗೆ ದುಷ್ಟ ಸ್ತ್ರೀಯರಿಂದ ಕಷ್ಟ ಅನುಭವಿಸ್ಬೇಕಾಗ್ತದೆ. ಇವ್ರು ಕೆಟ್ಟವರು ಯೋ ಅಯೋಗ್ಯ ಗೊತ್ತಿದ್ದರೆ ಅವ್ರನ್ನ ಹತ್ರ ಸೇರ್ಸೋಕ್ಕೆ ಹೋಗಬೇಡಿ, ಯಾಕೆಂದರೆ ಅವರಿಂದನೂ ಮಾನಷ್ಟಲಾಗ್ಬಿಡ್ತದೆ. ಮತ್ತು ನೀವು ಧಾರ್ಮಿಕ ಕೆಲಸಗಳನ್ನು, ತೀರ್ಥಯಾತ್ರೆಯನ್ನು ಮಾಡಿ ಗುರು ಹಿರಿಯರ ಅನುಗ್ರಹವನ್ನು ಸಂಪಾದನೆ ಮಾಡ್ಕೋಬೇಕು. ಮಾಡಿಕೊಂಡ್ರೆ ನಿಮ್ಮ ಬಡತನ ಮೀರೊಟ್ಟೋಗ್ತದೆ. ಬಡತನ ಅನ್ನೋದೇ ಬರೋದಿಲ್ಲ ನಿಮಗೆ ಗುರು ಹಿರಿಯರ ಸೇವೆಯನ್ನು ಮಾಡ್ಕೊಂಡೋದ್ರೆ. ಮತ್ತು ಬಡತನ ಮೀರಿ ಬೆಳೆದು ಬಿಡ್ತೀವಿ ನೀವೆಲ್ಲ ಅಷ್ಟು ದೊಡ್ಡದಾಗಿ. ಅದೇ ಗುರುವಿನ ಅನುಗ್ರಹ ಬೇಕು ನಿಮಗೆಲ್ಲ ಅಂತ ಹೇಳ್ತೇವೆ. ಯಾರು ಗುರುವಿನ ಸೇವೆ ಮಾಡ್ತಾರೆ ಅಂಥವರಿಗೆ ಈ ಫಲ ಬರ್ತದೆ. ನಿಮಗೆ ಶನಿಯ ಅನುಗ್ರಹದಿಂದ ಭಾಗ್ಯೋದಯ ಪ್ರಾರಂಭ ಆಗಿದೆ. ಶನಿ ಬಹಳ ಚೆನ್ನಾಗಿದ್ದಾನೆ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಭಾಗ್ಯಸ್ಥಾನ ಕೂತ್ಕೊಂಡ್ಬಿಟ್ಟಿದೆ ನಿಮಗೆಲ್ಲರಿಗೂ. ಗುರುವಿನ ಮನೆಯೊಳಗೆ ಬೇರೆ. ನೀವು ನಿಮ್ಮ ಕೆಲಸದಲ್ಲಿ ಸರಿಯಾಗಿ ಕೂತು ಕೆಲಸವನ್ನು ಮಾಡಬೇಕಷ್ಟೆ. ಸೋಮಾರಿತನ ಲೈಸೆನ್ಸ್ ಮಾಡಿದ್ರೆ ಬರೋಲ್ಲ, ಅದಕ್ಕೆ ಅದು ಬರೋದೇ ಇಲ್ಲ ಬಿಡಿ. ಆದರೆ ಸರಿಯಾಗಿ ನಿಮ್ಮ ಕೆಲಸ ಏನು ಕೂತ್ಕೊಂಡ್ರೆ ಅದೃಷ್ಟ, ಅದೃಷ್ಟಕ್ಕೆ ಅಧಿಪತಿ ಸ್ಥಾನಕ್ಕೆ ಕೂತ್ಕೊಂಡಿದ್ದಾನೆ ಶನಿ. ಹೆಂಗೆ ನಿಮಗೆ ಅಷ್ಟು ಮೇಲೆ ಕೆಟ್ಟ ಫಲ ಕೊಟ್ಟನೋ, ನಾವು ಒಂದು ಒಳ್ಳೆ ಫಲ ಕೊಡಲೇಬೇಕಲ್ಲ ಅವನು. ಹಾಗೆ ಆ ಫಲ ಬರೋದ್ರಿಂದ ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ ನೀವು ಕಟಕ ರಾಶಿಯವರು. ಮತ್ತು ನಿಮ್ಮ ಶ್ರಮಕ್ಕೆ ತಕ್ಕ ಫಲಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ, ಗೌರವ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಆದರೆ ತಾಳ್ಮೆಯಿಂದ ಎಲ್ಲವನ್ನು ನೋಡ್ಕೋಬೇಕು, ತಾಳ್ಮೆ ಇರಬೇಕು. ಆದಷ್ಟು ತಾಳ್ಮೆಯಿಂದ ಶತ್ರುಗಳನ್ನು ದೂರ ಹಾಕಬೇಕು, ವಿರೋಧ ಮಾಡ್ಕೊಳ್ಳೋದು ಬೇಡ. ಆದಷ್ಟು ತಾಳ್ಮೆಯಿಂದ ಶತ್ರುಗಳನ್ನು ಜಯಿಸಿರಿ. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ನೀವು ಮಾಡಬೇಕಾದಂತಹ ವಿಶೇಷ ಏನಪ್ಪ ಅಂದರೆ ಕೇತು ಶಾಂತಿಯನ್ನು ಮಾಡುವಂತಹದ್ದು, ಕೇತುವಿನ ಅನುಗ್ರಹವನ್ನು ಸಂಪಾದನೆ ಮಾಡುವಂಥದ್ದು ಯಾರು ಮಾಡ್ಕೊತೀರಿ ಅವ್ರಿಗೆ ಬಹಳ ಒಳ್ಳೆಯದಾಗ್ತದೆ. ಏನು ಕೇತು ಶಾಂತಿ? ಕೇತುವಿನ ಅಷ್ಟೋತ್ತರವನ್ನು ಪಾರಾಯಣ ಮಾಡೋದೇ ವಿಶೇಷ ಫಲ. ಎಷ್ಟು ಫಲ ಅಂದರೆ ನೀವು ಅಷ್ಟೊಂದು ಫಲ ಕೊಡ. ಪ್ರತಿನಿತ್ಯ ಒಂದ್ಸರಿ ಕೇತು ಅಷ್ಟೋತ್ತರವನ್ನು ಓದ್ಕೊಳ್ಳಿ, ನಿಮ್ಮ ಕುಲದೇವರನ್ನು ಪೂಜೆ ಮಾಡ್ಕೊಳ್ಳಿ, ಎರಡು ಒಳ್ಳೆ ಫಲ ಕೊಡ್ತಾರೆ. ಯಾಕೆ ಕೇತು ದೇವತೆ ಅವನು ಬೇಕಾದಷ್ಟು ಫಲ ಕೊಡುವಂತಹದ್ದು. ನಿಮಗೆ ಹೆಸರು, ಗೌರವ, ಕೀರ್ತಿ ಬರಬೇಕಾದ್ರೆ ಕೇತು ಚೆನ್ನಾಗಿರಬೇಕು ಜಾತಕದಲ್ಲಿ. ಹಾಗಾಗಿ ಆ ಕೇತುವಿನ ಅನುಗ್ರಹ ಸಂಪಾದನೆ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಶುಭವಾಗ್ತದೆ. ನಮಸ್ಕಾರಗಳು.